ನಮಸ್ಕಾರ ಎಲ್ಲರಿಗೂ. ಈ ಒಂದು ವಿಡಿಯೋದಲ್ಲಿ ನಾನು ತಂದಿರೋ ಟಾಪಿಕ್ ಏನಪ್ಪಾ ಅಂತಂದ್ರೆ, ನೆವಿಲ್ ಅವರು ಹೇಳಿರ್ತಕ್ಕಂಥ ಫೀಲಿಂಗ್ is the secret ಅನ್ನೋ ಬುಕ್ಕಿನಲ್ಲಿ ನಾವು ಮಲಗುವಾಗ ಹೇಗೆ subconscious mind ಇಂಪ್ರೆಷನ್ ಆಗುತ್ತೆ, ನಿದ್ದೆ ಅನ್ನೋದು ಎಷ್ಟು ಇಂಪಾರ್ಟೆಂಟ್ subconscious mind ಪ್ರೋಗ್ರಾಮ್ ಆಗಕ್ಕೆ ಅನ್ನೋದ್ರ ಬಗ್ಗೆ ಮಾತಾಡ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇದೊಂದು ಮೈಂಡ್ ಮ್ಯಾಪ್. ಮುನ್ನುಡಿಯಲ್ಲಿ ಒಂದು ಚಿತ್ರವನ್ನು ನೀವು ನೋಡಬಹುದು. ಇವಳು ಈ ಥರ ಮಲಗಿದ್ದಾಳೆ, ಯಾವುದೋ ಒಂದು ಹುಡುಗಿ. ಯಾಕೆ ಮಲಗಿದ್ದಾಳೆ ಅಂತಂದ್ರೆ, ಇದು ಈ ವಿಡಿಯೋ ನಿದ್ದೆ ಬಗ್ಗೆ ಆಗಿದೆ, ಅದಕ್ಕೋಸ್ಕರ. ಸೊ ಅವರು ಈ ರೀತಿಯಾಗಿ ಹೇಳ್ತಾ ಹೋಗ್ತಾರೆ. ಭೂಮಿಯ ಮೇಲಿನ ನಮ್ಮ ವಾಸ್ತವ್ಯದ ಮೂರನೇ ಒಂದು ಭಾಗವನ್ನು ಆಕ್ರಮಿಸುವ ಜೀವನ ನಿದ್ದೆ ಆಗಿದೆ. ಅಂತಂದ್ರೆ ನಾವು ಭೂಮಿಯಲ್ಲಿ ಬದುಕಿರ್ತೀವಲ್ಲ, ಅದರಲ್ಲಿ ನಾವು ಒನ್ ಥರ್ಡ್ ಅನ್ನ ನಾವು ನಿದ್ದೆಯಲ್ಲಿ ಕಳಿತೀವಿ. ಇದು ನೈಸರ್ಗಿಕ ಬಾಗಿಲು. ಯಾ ಯಾವುದಕ್ಕೆ ನೈಸರ್ಗಿಕ ಬಾಗಿಲು? ಉಪಪರಿಣಾಮ. ಅಂದ್ರೆ subconscious mind ಎಂಟರ್ ಆಗುವುದು ನಿದ್ದೆಯಲ್ಲಿ ಅಂತ. ನಾವು ನಿದ್ದೆಯಲ್ಲಿ subconscious ಮೈಂಡ್ಗೆ ಡೀಪ್ ಆಗಿ ಎಂಟರ್ ಆಗ್ತೀವಿ ಅಂತ ಅವರು ಹೇಳ್ತಾ ಹೋಗ್ತಾರೆ. ಆದ್ದರಿಂದ ಇವಾಗ ನಾವು ಚಿಂತಿಸುತ್ತಿರುವುದು ನಿದ್ರೆ ವಿಷಯ. ಅಂದ್ರೆ ಇವಾಗ ನಾವು ಮಾತಾಡ್ತಿದೀವಲ್ಲ, ಅಂದ್ರೆ ವೇಕಪ್ ಆಗಿದೀವಿ ಇವಾಗೆಲ್ಲ, ವಿಡಿಯೋ ನೋಡ್ತಿದೀವಲ್ಲ, ಇವೆಲ್ಲ ಹೆಂಗೆ ನಡೀತಾ ಇದೆ ಘಟನೆ ಅಂತಂದಾಗ, ನಿದ್ರೆಯಲ್ಲಿ ನಾವು ಏನನ್ನ subconscious ಅಲ್ಲಿ ತುಂಬಿದ್ವಿ ಅದರ ಒಂದು ವಿಷಯಗಳು ಇದಾಗಿದೆ ಅಂತ ಹೇಳಿ. ಆ ಅಂದ್ರೆ ಇವಾಗ ಮಾತಾಡ್ತಿರೋದು ಇವಾಗ ಸಿಚುವೇಶನ್ಗಳು ಯಾವುದೋ ಒಂದು ಕಾಲದಲ್ಲಿ ನಾವು ಮಲಗುವಾಗ subconscious ಅಲ್ಲಿ ಇಂಪ್ರೆಸ್ ಮಾಡಿರೋದು ಅಂತ ಅವ್ರು ಹೇಳ್ತಾರೆ. ಇದು ಒನ್ ಥರ್ಡ್ ಜೀವನದ ಒನ್ ಥರ್ಡ್ ಅಷ್ಟು ಜಾಗೃತನ ನಿದ್ರೆಯಿಂದ ಅಳಿ ಅಳಿಲಾಗುತ್ತೆ ಅಂತ ಮತ್ತೆ ಅದನ್ನ ಹೇಳಿದ್ರು. ಮತ್ತೆ ನಮ್ಮ ತಿಳುವಳಿಕೆ ನಿದ್ರೆಯನ್ನು ದಯಪಾಲಿಸುವುದರಲ್ಲಿ, ಅಂದ್ರೆ ನಮ್ಮ ಹ್ಯಾಪಿನೆಸ್ಸು ಆ ಒಂದು subconscious mind ಇರ್ತಕ್ಕಂಥ ಎಲ್ಲ ಮ್ಯಾನಿಫೆಸ್ಟೇಷನ್ಗಳು ಆದಾಗ ಹ್ಯಾಪಿನೆಸ್ ದಯಪಾಲಿಸುವುದು ನಿದ್ದೆ. ಆದ್ದರಿಂದ ನಾವು ನಿದ್ದೆಗೆ ಒಂಥರ ಕೃತಜ್ಞತೆಯನ್ನು ಯಾಕೆ ಹೇಳಬೇಕು, ಯಾಕಂತಂದ್ರೆ ಕೆಲವೊಂದ್ಸಲ ಎಷ್ಟೇ ಕಷ್ಟಪಟ್ಟರು ಕೂಡ ನಾವು ಪ್ರೋಗ್ರಾಮ್ ಮಾಡೋಕ್ಕಾಗೋದಿಲ್ಲ ಮೈಂಡ್ಗಳನ್ನು, subconscious mind. ಬಟ್ ನಿದ್ರೆ ಅನ್ನೋದು ನ್ಯಾಚುರಲ್ ಆಗಿರ್ತಕ್ಕಂಥ ಒಂದು ಸ್ಟೇಟ್ ಅಂತ, ಅದಕ್ಕೆ ಅದು ನೈಸರ್ಗಿಕ ಬಾಗಿಲು ಅಂತ. ಇದು ಫೋರ್ಸ್ಫುಲ್ ಪ್ರೋಗ್ರಾಮಿಂಗ್ ಅಲ್ಲ, ನ್ಯಾಚುರಲ್ ಆಗಿರ್ತಕ್ಕಂಥ ಬಾಗಿಲು. ಸೊ ರಾತ್ರಿಯ ನಂತರ ರಾತ್ರಿ ನಾವು ಪ್ರೇಮಿಯೊಂದಿಗೆ ಅಪಾಯಿಂಟ್ಮೆಂಟ್ ಇಟ್ಕೊಂಡಿದ್ದೇವೆ ಅಂತ ಅನಿಸುತ್ತೆ. ಸೊ ಯಾವ ಪ್ರೇಮಿ ಬಗ್ಗೆ ಮಾತಾಡ್ತಿದಾರಪ್ಪ ಇವರು, ಯಾವುದೋ ಒಂದು ಪ್ರೇಮಿ ಬಗ್ಗೆ ಮಾತಾಡ್ತಿದಾರೆ ಅಂತ ಅನಿಸ್ಬೋದು. ಇಲ್ಲಿ ನೆವಿಲ್ ಅವರು ಒಂದು ವಿಚ ವಿಚಿತ್ರ ಕಾನ್ಸೆಪ್ಟ್ ಅನ್ನ ಕೊಡ್ತಾರೆ. ಈ ಸೆಂಟೆನ್ಸ್ ನೀವು ನೋಡ್ತಾ ಹೋಗ್ಬೋದು. ಕನಸಿನಲ್ಲಿ ರಾತ್ರಿಯ ದೃಷ್ಟಿಯಲ್ಲಿ ಮನುಷ್ಯರ ಮೇಲೆ ಗಾಢ ನಿದ್ರೆಯು ಬಿದ್ದಾಗ, ನೈಟ್ ಬೈ ನೈಟ್ ಯಾವಾಗ ಸ್ಲೀಪ್ ನಮ್ಮ ಮೇಲೆ ಬರುತ್ತೋ, ನಿದ್ರೆಯಲ್ಲಿ ಹಾಸಿಗೆ ಮೇಲೆ ಮನುಷ್ಯರ ಕಿವಿಗಳನ್ನು ಅವನು ತೆರೆಯುತ್ತಾನೆ ಮತ್ತು ಅವನ ಸೂಚನೆಗಳನ್ನ ಅದನ್ನ ಸೀಲ್ ಮಾಡ್ತಾನೆ. ಅಂದ್ರೆ ಯಾವಾಗ ಹ್ಮ್ ಇದು ಒಂಥರ ಯಾವ ಯಾರು ಇದು ಹಿಂಗ್ ಮಾಡೋದು ಅಂತಂದಾಗ ಹ್ಮ್ ಅವರು ಹೇಳ್ತಾ ಕಲ್ಪನೆ ಇದು, ಜಸ್ಟ್ ಯಾರೋ ಒಂದು ಬಂದ್ಬಿಟ್ಟು ನಮಗೆ ಇದು ಮಾಡೋದು ಅಂತಲ್ಲ. ನಿದ್ದೆ ಅನ್ನೋದು ಯಾವುದೋ ಒಂದು ವ್ಯಕ್ತಿ ತರ ನಾವು ಕನ್ಸಿಡರ್ ಮಾಡಿದ್ರೆ, ನಾವು ಮಲಗಿದ್ದಾಗ ಅವನು ಆ ವ್ಯಕ್ತಿ ಬರ್ತಾನೆ ಹತ್ರ ಬಂದ್ಬಿಟ್ಟು ನಮ್ಮ ಮನಸ್ಸಲ್ಲಿ ನಮ್ಮ ಚಿಂತನೆಗಳು ಏನಿದಾವೋ ಅದನ್ನೇ ಮತ್ತೆ ತುಂಬ ತುಂಬಿಸಿ ಪ್ರೋಗ್ರಾಮ್ ಮಾಡ್ತಾನೆ ಅಂತ. ಸೊ ಆ ತರ ಒಂದು ಕಲ್ಪನೆಯನ್ನ ಕೊಟ್ರು. ಮತ್ತೆ ಇಲ್ಲಿ ಪ್ರೇಮಿಯೊಂದಿಗೆ ಅಪಾಯಿಂಟ್ಮೆಂಟ್ ಇಟ್ಕೊಂಡು ಇಟ್ಕೊಂಡಂಗೆ ಇದು ನಿದ್ದೆ ಅಂತಂದ್ರೆ ಅರ್ಥ ಏನು ಅಂತಂದ್ರೆ, ಇಲ್ಲಿ ಇವರು ಪ್ರಜ್ಞಾವಸ್ಥೆ ಇರ್ತಕ್ಕಂಥ ಅಂದ್ರೆ ಕಾನ್ಷಿಯಸ್ ಮೈಂಡ್ ಮತ್ತೆ ಸಬ್ ಕಾನ್ಷಿಯಸ್ ಮೈಂಡನ್ನ ಗಂಡು ಹೆಣ್ಣಿಗೆ ಹೋಲಿಸ್ತಾರೆ. ಕಾನ್ಷಿಯಸ್ ಮೈಂಡ್ ಅಂದ್ರೆ ಇವಾಗ ಎಚ್ಚರ ಇದ್ದೀವಲ್ಲ, ಇದು ಗಂಡು ಅಂತ ಕರೀತಾರೆ ಅವರು. subconscious mind ಮೈಂಡ್ ಅಂದ್ರೆ ಹೆಣ್ಣು ಅಂತ ಕರೀತಾರೆ ಅವ್ರು ಆಕ್ಚುಲಿ, ಆಯ್ತಾ. ಇದು ನಿದ್ರೆಯಲ್ಲಿ ಮತ್ತು ಪ್ರಾರ್ಥನೆಯಲ್ಲಿ ನಿದ್ರೆಗೆ ಸಮಾನವಾದ ಸ್ಥಿತಿಯನ್ನು ಮನುಷ್ಯನು ಉಪಪ್ರಜ್ಞೆಗೆ ಪ್ರವೇಶಿಸುತ್ತಾನೆ. ಆಮೇಲೆ ಅವನ ಅನಿಸಿಕೆಗಳನ್ನು ಮಾಡಿ ಅವನಿಗೆ ಏನೇನು ಲೈಕ್ ಅದಾಗಬೇಕಾಗಿದೆ ಮ್ಯಾನಿಫೆಸ್ಟ್ ಅದನ್ನು ಮಾಡಿ ಸೂಚನೆಗಳನ್ನು ಸ್ವೀಕರಿಸುತ್ತಾನೆ. ಈ ಸ್ಟೇಟ್ಗಳಲ್ಲಿ ಅಂದ್ರೆ ಈ ರಾಜ್ಯಗಳಲ್ಲಿ ಜಾಗೃತ ಮತ್ತು ಉಪಪ್ರಜ್ಞೆ ಸೃಜನಾತ್ಮಕವಾಗಿ ಸೇರಿಕೊಳ್ಳುತ್ತದೆ. ಇದೇ ಹೇಳೋದು, ಈ ಗಂಡು ಹೆಣ್ಣು ಸೇರಿಕೊಳ್ಳುವ ಈ ಪ್ರೇಮಿ ಬರ್ತಾನಲ್ಲ ರಾತ್ರಿ ಹೊತ್ತು, ಯಾ ಯಾರು ಬರೋದು ಈ ಪ್ರೇಮಿ, ಇವಳು ಬರ್ತಾಳೆ ಅಂತ ಅಂದಲ್ಲ, ಇದೇ subconscious mind. ಅವಾಗ ಗಂಡು ಮತ್ತು ಹೆಣ್ಣು ಒಂದೇ ಮಾಂಸವಾಗುತ್ತಾರೆ, ಅವರಿಬ್ರು ಒಂದಾಗ್ತಾರೆ. ಅವಾಗ ಇದು ದಿನ ರಾತ್ರಿ ಆಗ್ತಾ ಇರುತ್ತೆ. ಯಾವುದೋ ಒಂದು ವಿಚಿತ್ರವಾದ ಸ್ಥಳಕ್ಕೆ ಹೋಗ್ತೀವಿ, ಆ ಸ್ಥಳಕ್ಕೆ ಸ್ಥಳದಲ್ಲಿ ನಾವು ಕಾನ್ಷಿಯಸ್ ಆಗಿ ಹೋಗ್ತೀವಿ, ಕಾನ್ಷಿಯಸ್ ಮೈಂಡಿಂದ, ಅಂದ್ರೆ ಅದು ಗಂಡು ಹೋದಂಗೆ. ಆ ಜಾಗದಲ್ಲಿ ಅವನು ಯಾಕೆ ಹೋಗ್ತಾನೆ, ದಿನ ತನ್ನ ಪ್ರೇಮಿ ಬರ್ತಾನೆ ಅಂತ ಆಗಮನಕ್ಕೋಸ್ಕರ ಕಾಯ್ತಾ ಇರ್ತಾನೆ. ಆ ಪ್ರೇಮಿಯ ಸಬ್ ಕಾನ್ಷಿಯಸ್ ಮನಸ್ಸು, ಅವರಲ್ಲಿ ಒಂದಾಗ್ತಾರೆ. ಅದು ನಿದ್ರೆ ಅಂತ ಹೇಳ್ತಾರೆ ಅವಾಗ. ಅದೇ ಜಾಗೃತ ಮನಸ್ಸು ಅಂದ್ರೆ ಪುರುಷ, ಅಥವಾ ಆ ಉಪಪ್ರಜ್ಞೆ ಅಂತಂದ್ರೆ ಅದು ಪ್ರೇಮಿ ಬರ್ತಕ್ಕಂಥ ಹುಡುಗಿ. ಆಮೇಲೆ ಆ ಉಪಪ್ರಜ್ಞೆ ತನ್ನ ಗಂಡನನ್ನು ಮದುವೆ ಆಗುವ ಪ್ರಪಂಚದ ಮಹಿಳೆಗಿಂತ ಭಿನ್ನವಾಗಿ ಅವನನ್ನು ಬದಲಾಯಿಸ್ತಾಳೆ ಅವಳು. ಆ ಹುಡುಗಿ ಅವನನ್ನು ಬದಲಾಯಿಸ್ತಾಳೆ. ಅಂದ್ರೆ ನಮ್ಮ ಸಬ್ ಕಾನ್ಷಿಯಸ್ ಇಂದ ನಾವು ಕಂಟ್ರೋಲ್ ಆಗ್ತಿದೀವಲ್ಲ ಇವಾಗ, ನೈಂಟಿ ಪರ್ಸೆಂಟ್ ಲೈಫ್ ಅಂದ್ರೆ ಕಾನ್ಷಿಯಸ್ ಲೈಫ್ ಸಬ್ ಕಾನ್ಷಿಯಸ್ ಇಂದ ಬದಲಾಗುತ್ತೆ. subconscious mind ಚೇಂಜ್ ಆದಂಗಿಲ್ಲ ನಮ್ಮ ಲೈಫ್ ಚೇಂಜ್ ಆಗುತ್ತೆ ಅಂತ ಹೇಳ್ತಾರಲ್ಲ, ಸೊ ಆ ಥರ. ಸೊ ಆ ಪ್ರೇಮಿ ಬ ಬರೀ ಬರೋದ ಬರೋದಷ್ಟೇ ಅಲ್ಲ, ದಿನ ರಾತ್ರಿ ಅವಳು ನಾವು ಮಲಗಿದಾಗ ಬಂದು ನಮ್ಮ ಲೈಫನ್ನು ಚೇಂಜ್ ಮಾಡ್ತಾಳೆ ಅವಳು ಅಂತ. ಬಾಹ್ಯದ ಜಗತ್ತಿನಲ್ಲಿ ಅದರ ಹೋಲಿಕೆ ತಕ್ಕಂತ ನಿಷ್ಠೆಯಿಂದ ಪುನರುತ್ಪಾದಿಸುತ್ತೆ. ಅಂದ್ರೆ ಇವರಿಬ್ರು ಒಂದು ಮಗುವನ್ನ ಮಾಡ್ತಾರೆ. ಈ ಮಗುಗೆ ನಾವು ಮ್ಯಾನಿಫೆಸ್ಟೇಷನ್ ಅಂತ ಕರಿತೀವಿ ಅಥವಾ ಕನಸು ಅಂತ ಕರಿತೀವಿ. ನಿಮ್ಮ ಜೀವನದ ಪರಿಸ್ಥಿತಿಗಳು ಮತ್ತು ಘಟನೆಗಳು ನಿಮ್ಮ ಅಚ್ಚುಗಳಿಂದ ರೂಪುಗೊಂಡ ನಿಮ್ಮ ಮಕ್ಕಳು ಅಂತ ಹೇಳಿ. ಅಂದ್ರೆ ಇವತ್ತೇನು ನಮ್ಮ ಜೀವನದಲ್ಲಿ ಕಾಣ್ತಾ ಇದೆ ಅದು ನಾವು ನಾವು ನಮ್ಮ ಗಂಡು ಅನ್ನುವ ಒಂದು ಕಾನ್ಷಿಯಸ್ ಮೈಂಡು ದಿನ ರಾತ್ರಿ ಹೆಣ್ಣು ಅನ್ನುವ ಉಪಪ್ರಜ್ಞೆಯಲ್ಲಿ ಸೇರಿದಾಗ ಅವರಿಬ್ರು ಆ ಮಾಡ್ತಕ್ಕಂಥ ಮಗುನೇ ನಮ್ಮ ಕನಸುಗಳು ಅಂತ. ಅದೇ ಅದನ್ನ ಈ ಒಂದು ಮುನ್ನುಡಿಯಲ್ಲಿ ಅವ್ರು ಹೇಳ್ತಾರೆ. ನೆಕ್ಸ್ಟ್ ಬರ್ತಕ್ಕಂಥ ಒಂದು ಟಾಪಿಕ್ ಏನಂತಂದ್ರೆ, ನಿದ್ರೆಯು ಪ್ರಜ್ಞಾಹೀನತೆಯ ಉಪಪ್ರಜ್ಞೆ ಸಾಮಾನ್ಯ ಸ್ಥಿತಿಯಾಗಿದೆ. ಅಂದ್ರೆ ಇದು ನ್ಯಾಚುರಲ್ ಸ್ಟೇಟ್. ಯಾವುದೇ ಒಂದು ಫೋರ್ಸ್ಫುಲ್ ಆಗಿ ನಾವು ಮೈಂಡ್ನ ಪ್ರೋಗ್ರಾಮ್ ಮಾಡೋದಲ್ಲ. ಇದು ನಿದ್ರೆ ಅನ್ನೋದೇ ಒಂದು natural state of subconscious mind. ಯಾಕಂದ್ರೆ ಎಲ್ಲ ವಿಷಯಗಳು ನಮ್ಮ ಒಳಗಿನಿಂದ ಬರುತ್ತವೆ. ಪ್ರಪಂಚ ಅಂದ್ರೆ ಏನು ಅಂತ ಇವತ್ತು ಕೇಳ್ತಾರಲ್ಲ, ಪ್ರಪಂಚ ಅಂದ್ರೆ ಅದ ಅದರ ಅರ್ಥ ಏನು, ಅವ್ರು ಯಾಕೆ ಹಂಗಿದ್ದಾರೆ, ಈ ಈ ಒಂದು ಘಟನೆ ಯಾಕೆ ಹಿಂಗೆ ನಡೀತಾವಂತ, ಅದೆಲ್ಲ ನಮ್ಮ ಒಳಗಿನಿಂದ ಬರ್ತಕ್ಕಂಥದ್ದು. ನಿಮ್ಮ ಕಲ್ಪನೆ ಅದನ್ನ ನಿರ್ಧರಿಸುತ್ತದೆ. ಇಮ್ಯಾಜಿನೇಷನ್, ಕಲ್ಪನೆ, ನಾವ್ ಏನ್ ಇಮ್ಯಾಜಿನ್ ಮಾಡ್ತೀವೋ ಅದು ರಿಯಲ್ಲು ಅಂತ. ಆದ್ದರಿಂದ ನಿದ್ರೆಗೆ ಇಳಿಯುವ ಮೊದಲು ನೀವು ಯಾವಾಗಲೂ ಬಯಕೆಯನ್ನು ಪೂರೈಸಬೇಕು ಅಂತ ಹೇಳಿ ನಾವು ಅನ್ಕೊಂತೀವಲ್ಲ, ನಮಗೆ ಬೇಕಾದ್ದನ್ನು ನಾವು ಆಳದಿಂದ ಹೊರತೆಗೆ ಅಲ್ಲ, ನಮಗೆ ಏನ್ ಬೇಕೋ ಅದನ್ನೆಲ್ಲ ನಾವು ಮ್ಯಾನಿಫೆಸ್ಟೇಟ್ ಮಾಡೋದು. ನೀವು ಯಾವಾಗಲೂ ಏನ್ ಆಗಿದ್ದೀರಿ, ಇದು ಬಹಳ ಇಂಪಾರ್ಟೆಂಟ್. ಇವು ಎಷ್ಟು ಎಷ್ಟೊಂದು ಲಾ ಆಫ್ ಅಸಂಪ್ಷನ್ ಅಲ್ಲಿ ಹೇಳುವಾಗ ಏನ್ ಬೇಕು, what you want, what you want ಅಂತ ಹೇಳಿ ನಾವು ಆ ಒಂದು ಲ್ಯಾಕ್ ಮೆಂಟಾಲಿಟಿಯಿಂದ ಮಾಡೋದಲ್ಲ. ನಮಗೆ ಏನು ಏನ್ ಬೇಕೋ ಅದನ್ನೆಲ್ಲ ನಾವು ಪಡೆಯೋದು, ನಾವು ಏನು ಆಗಿದ್ದೀವೋ ಅದನ್ನ ನಾವು ಪಡೆಯೋದು. ಇದು ಡಿಫರೆನ್ಸ್ ನೀಟಾಗಿ ಅರ್ಥ ಮಾಡ್ಕೋಬೇಕು ಈ ಒಂದು ನಿದ್ದೆ ಅನ್ನೋ ಕಾನ್ಸೆಪ್ಟ್ನಲ್ಲಿ. ಮತ್ತು ನೀವೇನಾಗಿದ್ದೀರ ಅನ್ನೋದು ನೀವು ಏನು ಭಾವಿಸುತ್ತೀರಿ ಅನ್ನೋದು ಅದರ ಮೇಲೆ ಡಿಪೆಂಡು. ಈಗ ಇಲ್ಲಿ ಎರಡು ಎರಡು ಸಂಗತಿ ಬರುತ್ತೆ. ಫಸ್ಟು ನಾವು ಏನ್ ಆಗಿದ್ದೀವಿ ಅದನ್ನ ಅಟ್ರಾಕ್ಟ್ ಮಾಡ್ತೀವಿ, ಏನ್ ಬೇಕೋ ಅದು ಅಲ್ಲ ಆ್ಯಕ್ಚುಲಿ, ಆಯ್ತಾ? ಎರಡನೇದು ನಾವು ಏನ್ ಆಗಿದ್ದೀವಿ ಅನ್ನೋದು ನಾವು ಏನನ್ನ ಭಾವಿಸ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅಂದ್ರೆ ನನಗೆ ಒಂದು ಸಿಕ್ಕಿದೆ ಅಂತ ಅನ್ಕೊಂಡ್ರೆ ಅದು ಸಿಗೋ ಥರ ಘಟನೆಗಳಾಗುತ್ತೆ. ನನಗೊಂದು ಬೇಕು ಸಿಗಬೇಕು ಅನ್ಕೊಂಡ್ರೆ ಅದೇ ತರ ಅನ್ನೋ ತರ ಘಟನೆ ಆಗ್ಬಿಡುತ್ತೆ. ಅಂದ್ರೆ ಸಿಗಬೇಕು ಸಿಗಬೇಕು ಅನ್ಕೊಂಡೆ ಬದುಕಂಗ್ ಆಗ್ಬಿಡುತ್ತೆ ಇಡೀ ಲೈಫ್ ಫುಲ್. ಅದಕ್ಕೆ ನನಗೆ ಬಯಸ್ಬಾರ್ದು, ವಿಶ್ ಮಾಡಬಾರ್ದು, I wish ನಾ ಹಂಗಿರ್ಬೇಕಾಗಿತ್ತು ಅಂತ, ನನಗಿದೆ ಅಂತ ಅನ್ಕೋಬೇಕು. ಆದ್ದರಿಂದ ನೀವು ಇತರರಿಗೂ ಇದರ ಇತರರಿಗೂ ಹಂಗೆ ಅದು ಬೇರೆಯವ್ರನ್ನ ಮ್ಯಾನಿಫೆಸ್ಟ್ ಮಾಡುವಾಗ್ಲೂ ಒಬ್ರನ್ನ ಚೇಂಜ್ ಮಾಡುವಾಗ್ಲೂ ಕೂಡ ಅವರು ಹಂಗಾಗ್ಲಿ ಅಂತ ಬಯಸ್ಬಾರ್ದು, ಅವರು ಒಳ್ಳೆಯರಾಗ್ಲಿ, ಅವ್ರು ನನಗೋಸ್ಕರ ಇಷ್ಟಪಡ್ಲಿ ಅಂತ ಬಯಸ್ಬಾರ್ದು. ಅವ್ರು ಹಂಗಾಗಿದ್ದಾರೆ ಅನ್ಕೊಂಡು living living from the end ಅಂತ ಹೇಳ್ತಾರಲ್ಲ, ಲಿವಿಂಗ್ ಇನ್ the end ಅಲ್ಲ, ಲಿವಿಂಗ್ ಫ್ರಮ್ the end ಅಂತಂದ್ರೆ ಆಲ್ರೆಡಿ ಅದು ಆಗಿದೆ ಅನ್ಕೊಂಡು ಅಲ್ಲಿಂದ ವಾಪಸ್ ಬರ್ಬೇಕು. ಅದು ಆಲ್ರೆಡಿ ನನಗೇನು ಸಿಕ್ಕಿದೆ ಅಂತ ಅನ್ಕೊಂಡು ಅಲ್ಲಿಂದ ವಾಪಸ್ ಬರ್ಬೇಕು ಅಂತ. ನೆಕ್ಸ್ಟ್ ನಮಗೆ ಕಾಡ್ತಕ್ಕಂಥ ಒಂದು ಕ್ವಶನ್ ಏನಪ್ಪಾ ಅಂದ್ರೆ, ನಿದ್ದೆಯಲ್ಲಿ subconscious mind ಬದಲಾಗ ಏನಪ್ಪ ಕಾರಣ, ಅಂತ ಒಂದು ಕಾರಣ ಏನಿದೆ, ಅಂತ ಒಂದು ನೈಜ ಸ್ಥಿತಿಗೆ ಯಾಕೆ ನಿದ್ದೆಯನ್ನ ಹೋಲಿಸ್ತಾರೆ ನೆವಿಲ್ ಅಂತ ಹೇಳಿದಾಗ, ಆ, ನಾವು ಒಂದು ಹೈಪೋಥಿಸಿಸ್ ಅನ್ನು ಸಾಧಿಸಬೇಕು, ಕಲ್ಪಿತ ಸಿದ್ಧಾಂತವನ್ನ. ಅದೇನು ಅಂತಂದ್ರೆ ಎರಡು ಸಿದ್ಧಾಂತನ ಸಾಧಿಸಬೇಕು. ಒಂದನೇದು, ಒಮ್ಮೆ ನಿದ್ರಿಸಿದರೆ ಮನುಷ್ಯನಿಗೆ ಆಯ್ಕೆ ಸ್ವಾತಂತ್ರ್ಯವಿಲ್ಲ. ಅವನ ಸಂಪೂರ್ಣ ನಿದ್ರೆಯೇ ಅವನ ಪ್ರಾಬಲ್ಯ, ಆ, ಏನು ಕೊನೆ ಎಚ್ಚರದ ಪರಿಕಲ್ಪನೆಯೇ ಅವನ ಪ್ರಾಬಲ್ಯ ಇರ್ತದೆ ಅಂತ. ಇದರ ಅರ್ಥ ಏನು ಅಂತಂದ್ರೆ, ನಾವು ಬದುಕಿರೋ ಅಂದ್ರೆ ಎಚ್ಚರ ಇರೋ ತನಕ ನಾವ್ ಏನ್ ಮಾಡ್ತೀವಿ ಅನ್ನೋದು ನಮ್ಮ ಕಂಟ್ರೋಲ್ ಇರುತ್ತೆ. ಆ ಆಯ್ಕೆ ಸ್ವಾತಂತ್ರ್ಯ ಅಂದ್ರೆ ಬೆಳಿಗ್ಗೆ ಇವಾಗ ಎದ್ದಿರ್ತೀವಲ್ಲ, ಎಚ್ಚರ ಇರುತ್ತಲ್ಲ ಕಾನ್ಶಿಯಸ್ ಮೈಂಡಲ್ಲಿ, ಏನ್ ಮಾಡ್ಬೇಕು, ಏನನ್ನ ಮುಟ್ಬೇಕು, ಏನನ್ನ ಏನ್ ಕೆಲಸ ಮಾಡ್ಬೇಕು ಅನ್ನೋದು ನಮ್ಮ ಸ್ವಾತಂತ್ರ್ಯ. ಬಟ್ ಒಂದ್ ಸಲ ನಿದ್ರೆಗೆ ಜಾರಿದ್ರೆ ಅವನಿಗೆ ಆಯ್ಕೆ ಸ್ವಾತಂತ್ರ್ಯವಿಲ್ಲ ಅಂತ ಇವರು ಹೇಳ್ತಾರೆ. ಯಾಕೆ ಅಂದ್ರೆ ಅವನು ಲಾಸ್ಟ್ ಸ್ವಯಂ ಸ್ವಯಂ ಅಂದ್ರೆ ಸೆಲ್ಫಿನ ಕೊನೆ ಎಚ್ಚರದ ಪರಿಕಲ್ಪನೆ, ಮಲಗಕ್ಕಿಂತ ಮುಂಚೆ, ಮಲಗಕ್ಕೆ ಇನ್ನೇನು ಹೋಗ್ತಿದ್ದೀರಿ ಅಂತ ಡ್ರೌಸಿ ಸ್ಟೇಟಲ್ಲಿ ಹೋಗ್ತಿರಲ್ಲ, ಇದಕ್ಕೆ ಅವರು ಸ್ಯಾಟ್ಸ್ ಅಂತ ಕರೆದ್ರು, ಸ್ಟೇಟ್ ಅಕಿನ್ ಟು ಸ್ಲೀಪ್ ಅಂತ ಹೇಳಿ. ಅಂದ್ರೆ ಮಲಗುವ, ಇನ್ನೇನು ಮಲಗುವುದು ಮತ್ತೆ ಎಚ್ಚರ ಇರೋದು ಅಂತ ಒಂದು ಸ್ಥಿತಿಯಲ್ಲಿ ಯಾವ ಒಂದು ಮೆಂಟಾಲಿಟಿಯಿಂದ ಹೋಗ್ತಿರಲ್ಲ, ಅದೇ ನಿಮಗೆ subconscious ಅಲ್ಲಿ ಪ್ರೋಗ್ರಾಮ್ ಆಗ್ಬಿಡುತ್ತೆ ಅಂತ ಹೇಳಿ. ಸೊ ಆ ಸ್ಟೇಟ್ ಮೇಲೆ ದಾಟಿದ ಮೇಲೆ ಆವಾಗ ನಿಮಗೆ ಚಾಯ್ಸ್ ಇಲ್ಲ. ಅದಕ್ಕೆ ನಮಗೆ ಕನಸು ಯಾವ ಯಾವ ಥರನೋ ಹೆಂಗೆಂಗೋ ಬೀಳುತ್ತೆ ಕನಸು. ಕನಸನ್ನು ನಾವು ಕಂಟ್ರೋಲ್ ಮಾಡ್ಬೋದು ಅನ್ನೋದು ಲೂಸಿಡ್ ಡ್ರೀಮಿಂಗ್ ಅಂತ ಏನೊಂದು ಕಾನ್ಸೆಪ್ಟ್ ಇರ್ಬೋದು. ಬಟ್ ಇಲ್ಲಿ ಲೂಸಿಡ್ ಡ್ರೀಮಿಂಗ್ ಬಗ್ಗೆ ಮಾತಾಡ್ತಿಲ್ಲ ಅವರು. ಒಂದು ಸಲ ಹೋದ್ಮೇಲೆ ಅದು ಏನು ಒಂಥರ ಮೂವಿ ಡಿಸ್ ಡಿಸ್ಕ್ ಮೂವಿ ಈಗ ಹೋಗಿ ಹೋಗ್ತಿರಲ್ಲ, ಮೂವಿ ಚೇಂಜ್ ಮಾಡೋಕ್ಕಾಗಲ್ಲ ನೀವು, ಯಾಕಂದ್ರೆ ನೀವು ಡೈರೆಕ್ಟ್ ಮಾಡಿರಲ್ಲ, ಸುಮ್ಮನೆ ಮೂವಿ ನೋಡಕ್ ಹೋಗಿರ್ತೀರಿ. ಸೊ ಆ ಥರ ಎರಡನೇ ಒಂದು ಹೈಪೋಥಿಸಿಸ್ ಅಲ್ಲಿ ಸೃಷ್ಟಿ ಪೂರ್ಣಗೊಂಡು ಬಿಟ್ಟು ಪೂರ್ಣಗೊಂಡಿದೆ. ಸೊ ಹೀ ಹಿಂಗಂದ ಮೇಲೆ ನಮಗೆ ಅನಿಸುತ್ತಲ್ಲ, ಈ ತರ ಈ ತರ ಅಂತಂದ್ರೆ will power ಮತ್ತೆ ಡೆಸ್ಟಿನಿ ಬಗ್ಗೆ ಇವರು ಯಾಕೆ ಈ ತರ ವಿಚಿತ್ರವಾಗಿ ಮಾತಾಡ್ತಿದ್ದಾರೆ? Will power ಇಲ್ವಾ ಹಂಗಂದ್ರೆ? ಈಗ ಒಂದ್ಸಲ ಮಲಗಿದ ಮೇಲೆ ಸ್ವಾತಂತ್ರ್ಯ ಇಲ್ಲ ಅಂತ ಹೇಳ್ಬಿಟ್ರು, ಒಂದ್ಸಲ ಮಲಗಿದ ಮೇಲೆ ಮುಗೀತು, ಅದು ಅದು ಏನ್ ಸ್ಟೇಟಲ್ಲಿ ಇರುತ್ತೋ ಹಂಗೆ ನಿನ್ ಸಬ್ ಕಾನ್ಶಿಯಸ್ ಪ್ರೋಗ್ರಾಮ್ ಆಗುತ್ತೆ ಅಂತ ಆ ಸ್ಟೇಟಲ್ಲಿ. ಹಂಗಂದ್ಮೇಲೆ ನಮಗೆಲ್ಲ ಕ್ವಶನ್ ಬರುತ್ತೆ ಮನಸ್ಸಲ್ಲಿ, ಹಂಗಂದ್ರೆ ಈ ತರ ಈ ತರ ನಿದ್ರೆಗೆ ಅಷ್ಟೊಂದು ಪವರ್ ಇದ್ದಿದ್ದ ಆದಲ್ಲಿ ವಿಲ್ ಪವರ್ಗೆ ಏನು ಮತ್ತೆ ಅರ್ಥ? ನಾವು ಏನ್ ಬೇಕಾದ್ರೂ ಮಾಡೋಂಥ ಒಂದು ಅನ್ಕೊಂಡಿದ್ ಮಾಡೋಂಥ ಸಾಧನೆ ಮಾಡ್ತಕ್ಕಂಥ ಮನಸ್ಸಿದ್ದರೆ ಮಾರ್ಗ ಅಂತಾರೆ. ಇಲ್ಲೇ ಒಂದು ಬರೋದು ಒಂದು ಟ್ವಿಸ್ಟ್. ಅದೇನಂತಂದ್ರೆ ಸೃಷ್ಟಿ ಪೂರ್ಣಗೊಂಡಿದೆ ಮತ್ತು ನೀವು ಆಕ್ರಮಿಸುವ ರಾಜ್ಯ ರಾಜ್ಯಗಳನ್ನು ಆಯ್ಕೆ ಮಾಡಲು ನಿಮಗೆ ಮುಕ್ತ ಇಚ್ಛೆ ಇದೆ. ಆದ್ದರಿಂದ ನೀವು ಯೋಚಿಸುವ ಆಲೋಚನೆಗಳನ್ನು ನಿರ್ಧರಿಸಲು ಅದು ಮುಖ್ಯವಾಗಿರ್ತದೆ. ನಿಜವಾದ ಇಚ್ಛೆಯನ್ನು ಅಂಗೀಕರಿಸಲ್ಪಟ್ಟ ಯಾವುದೇ ಪರಿಕಲ್ಪನೆ ನಿಮ್ಮ ಬಾಹ್ಯ ಪ್ರಪಂಚದಲ್ಲಿ ತನ್ನನ್ನೇ ತಾನೇ ಬಾಹ್ಯವಾಗಿಸಿಬಿಡುತ್ತದೆ. ನಿಮ್ಮ ಗಮನವನ್ನು ನೀವು ಯಾವುದರ ಮೇಲೆ ಕೇಂದ್ರೀಕರಿಸುತ್ತೀರಿ ಎಂಬುದರ ಆಯ್ಕೆ ಅದು ಅದು ಆಗಿರುತ್ತೆ. ಆಮೇಲೆ ನೀವು ಮಾಡಬಹುದಾದ ವ್ಯಾಯಾಮ ಅಂದ್ರೆ ಎಕ್ಸರ್ಸೈಸ್ ಯಾವುದು ಅಂತಂದ್ರೆ ಸ್ವತಂತ್ರ ಇಚ್ಛೆ ಮಾತ್ರ, ಅದನ್ನು ಚೂಸ್ ಮಾಡೋದು ಮಾತ್ರ. ಒಂದು ಆಲೋಚನೆಯನ್ನು ಸ್ವೀಕರಿಸಿದ ನಂತರ ಮತ್ತು ಭಾವನೆಯೊಂದಿಗೆ ಅದನ್ನ ಮರ್ಜ್ ಮಾಡಿದ ಮರ್ಜ್ ಮಾಡಿದ ಮೇಲೆ, ವಿಧಿಸಲಾದ ಮೇಲೆ ಒಳಗಿನ ಸೃಜನಶೀಲ ಶಕ್ತಿಯು ಅದನ್ನು ಬಾಹ್ಯೀಕರಿಸಲು ಎಲ್ಲಾ ಒಂದು ಪ್ರಯತ್ನದಿಂದ ಮುಂದುವರಿಯುತ್ತದೆ. ನಿಮ್ಮ ಊಹೆಗಳು ಜಾಗೃತವಾಗಿಯೇ ಇರಲಿ ಅಥವಾ ಸುಪ್ತಾವಸ್ಥೆಯೇ ಇರಲಿ, ಅವು ಎಲ್ಲಾ ಕ್ರಿಯೆಗಳನ್ನು ತಮ್ಮ ನೆರವೇರಿಕೆಗೆ ನಿರ್ದೇಶ ನಿರ್ದೇಶ ನಿರ್ದೇಶಿಸುತ್ತವೆ. ಈ ಒಂದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ಯಾರಾಗ್ರಾಫಲ್ಲಿ ಏನ್ ಹೇಳಿದ್ದಾರೆ ಅಂತಂದ್ರೆ, ಡೆಸ್ಟಿನಿ ಮತ್ತು ಫ್ರೀ ವಿಲ್ನ ಕಾನ್ಸೆಪ್ಟ್ ಎಷ್ಟು ನೀಟಾಗಿ ಕ್ಲಿಯರ್ ಮಾಡ್ತಾರೆ ನೋಡಿ ನೆವಿಲ್. ಏನೇನು ಆಗಬೇಕು ನಾವು ಹುಟ್ಟಿದಾಗಿಂದ ಸಾಯೋ ತನಕ, ಮುಂದೆ ಯಾರು ಹುಟ್ಟುತ್ತಾರೋ, ಮುಂದೆ ಇನ್ನೊಂದು ಇಪ್ಪತ್ತು ವರ್ಷ ನಲವತ್ತು ವರ್ಷ ಆದ್ಮೇಲೆ ಯಾರು, ಐವತ್ತು ವರ್ಷ ಆದ್ಮೇಲೆ ಯಾರು ಹುಟ್ಟುತ್ತಾರೋ, ಮಕ್ಕಳು ಮರಿ ಮಕ್ಕಳು, ಎಲ್ಲವೂ ಏನ್ ಮಾಡ್ಬೇಕು ಅವರೆಲ್ಲ ಅವರೆಲ್ಲ ಏನ್ ಮಾಡ್ಬೇಕು ಅದೆಲ್ಲ ಮುಗಿದೋಗ್ಬಿಟ್ಟಿದೆ. ಸೃಷ್ಟಿನೇ ಆಕ್ಚುಲಿ ಮನುಕುಲ ಅಲ್ಲ, ಭೂಮಿ ಬ್ರಹ್ಮಾಂಡ ಇರೋ ತನಕ ಏನಾಗ್ಬೇಕು, ಎಟರ್ನಿಟಿ ತನಕ ಆಲ್ರೆಡಿ ಪೂರ್ಣ ಆಗ್ಬಿಟ್ಟಿದೆ. ಹಂಗಿದ್ಮೇಲೆ ಮನಸ್ಸು ಮನಸ್ಸಿಗೆ ಬರೋದು ಒಂದು ಕ್ವಶನ್, ಹಂಗಿದೆ ಇದು ಡೆಸ್ಟಿನಿ ಅಲ್ವಾ? ಡೆಸ್ಟಿನಿ ಎಲ್ಲ ಆಗೋಗಿದೆ ಡೆಸ್ಟಿನಿ? ನೋ, ಡೆಸ್ಟಿನಿ ಅಲ್ಲ. ಆದ್ರೂ will power ಇದೆ. ಯಾವ ಥರ will power? ಏನೇನು ಆಗ್ಬೇಕಾಗಿದೆ ಅಲ್ಲ ಅದರಲ್ಲಿ ಈ ಅನಂತ ರೂಪದಲ್ಲಿ ಆಗೋಗಿದೆ ಅದು. ಫಾರ್ ಎಕ್ಸಾಂಪಲ್, ನೀನು ನೀನಿವತ್ತು ಒಬ್ಬರನ್ನ ಪಡಿಬೇಕು ಅಂದ್ರೆ ಅನಂತ ರೂಪದಲ್ಲಿ ಪಡೆಯಂತ ಚಾನ್ಸಸ್ ಇದೆ. ಆದ್ರೆ ನೀನೇನ್ ಅನ್ಕೊಂತಿದೀಯ, ಒಬ್ಬರನ್ನ ಪಡೆಯೋದು ಮುಗಿದೋಗ್ಬಿಟ್ಟಿದೆ, ಅದಕ್ಕೋಸ್ಕರ ನಾನು ಹಿಂಗೆ ಮಾತ್ರ ಅವ್ರನ್ನ ಪಡಿತೀನಿ ಅಂತ ಹೇಳಿ ಅದನ್ನ ನಂಬ್ಕೊಂತ ಆ ನಂಬಿಕೆ ನಿನ್ನ ಪ್ರೋಗ್ರಾಮಿಂಗ್ ಆಗ್ತಾ ಇದೆ. ಅರ್ಥ ಆಯ್ತಾ ಈ ಒಂದು ಕಾನ್ ಕಾಂಪ್ಲೆಕ್ಸ್ ಟಾಪಿಕ್ ನಾ ಏನ್ ಮಾತಾಡ್ತಿದ್ದೀನಿ? ಏನೇನ್ ಆಗಿದೆಯಲ್ಲ ಅದನ್ನ ತಪ್ಸಕ್ಕೆ ಯಾರಿಂದ ಸಾಧ್ಯ ಇಲ್ಲ. ಫಸ್ಟ್ ಆಫ್ ಆಲ್ ಅದು ಡೆಸ್ಟಿನಿ ಅಲ್ಲ ಆಕ್ಚುಲಿ, ಅದು ಇನ್ಫೈನೈಟ್ ಸ್ಟೇಟ್ಗಳು, ಅಂದ್ರೆ ರಾಜ್ಯಗಳು ಅಂತ ಹೇಳಿದ್ದಾರೆ ಇಲ್ಲಿ. ಯಾವುದೋ ಒಂದು ಪದ ಬಂತಿಲ್ಲ, ರಾಜ್ಯ ರಾಜ್ಯವನ್ನು ಆಯ್ಕೆ ಮಾಡೋದು. ಯಾವ ಸ್ಥಿತಿಯನ್ನ ನೀನು ಆಯ್ಕೆ ಮಾಡ್ತೀಯೋ ಅದು ನಿನ್ನ will power ಅಂತ. ಅಂದ್ರೆ ಮತ್ತೆ ಇಲ್ಲಿ ಏನಾಯ್ತು, ಇದು ತುಂಬಾ ಕನ್ಫ್ಯೂಸಿಂಗ್ ಅಂತ ಅನಿಸಿದ್ರು ಕೂಡ ಇದು ಡೆಸ್ಟಿನಿ ಅಲ್ಲ. ಡೆಸ್ಟಿನಿ ಅಂತಂದ್ರೆ ನೀವು ಚೇಂಜೇ ಮಾಡೋಕ್ಕಾಗಲ್ಲ ಅಂತ. ಆದ್ರೆ ಇಲ್ಲಿ ನೀವು ಚೇಂಜ್ ಮಾಡ್ಬೋದು. ಏನು, ನೀವು ಯಾವ ಯಾವ ಏನ್ ಆಗ್ಬೇಕು ಅನ್ನೋ ಸ್ಟೇಟನ್ನ ಚೇಂಜ್ ಮಾಡ್ಬೋದು. ಆ ಸ್ಟೇಟ್ ಆ ಸ್ಟೇಟನ್ನ ಚೇಂಜ್ ಮಾಡೋದು ಮಾತ್ರ ನಿಮ್ಮ ಇಚ್ಛಾಶಕ್ತಿ. ಆದ್ರೆ ಆ ಸ್ಟೇಟನ್ನ ಆ ರೂಪನೇ ಚೇಂಜ್ ಮಾಡ್ತೀನಿ ಅನ್ನೋದು ತಪ್ಪು, ಆ ಸ್ಟೇಟನ್ನು ಚೇಂಜ್ ಮಾಡ್ತೀನಿ ಅನ್ನೋದು ಕರೆಕ್ಟ್. ಸೊ ಈ ಥರ ಈ ಥರ will power ಇದೆ ನಮಗೆ. ಆದ್ದರಿಂದ ಡೆಸ್ಟಿನಿ ಅಂತ ಅನಿಸಿದ್ರು ಕೂಡ, ಒಂದು ಹಣೆ ಬರಹ ಅಂತ ಅನಿಸಿದ್ರು ಕೂಡ, ಆ ಹಣೆ ಬರಹವನ್ನ ಯಾರು ಬರೆದಿರ್ತಾರೆ? ನಾವೇ ಬರೆದಿರ್ತೀವಿ. ಯಾವುದರ ಮೂಲಕ ಆ ಹಣೆ ಬರಹ ಹಂಗಾಗ ಹಂಗಾಗ್ಲಿ ಅಂತ ನಂಬ್ ನಂಬ್ಕೊಂತ ನಂಬ್ಕೊಂತ ಹೋಗ್ತೀವಲ್ಲ. ಅಂದ್ರೆ ಮತ್ತೆ ಇಲ್ಲಿ ಈ ಈ ಸೆಂಟೆನ್ಸಿನ ಕೊನೆಯ ಸಾರ, ಈ ಸೆಂಟೆನ್ಸ್ ಏನಾದ್ರು ಕಬ್ಬು ಅಂತಂದ್ರೆ ಕಬ್ಬು ಅಂತಂದ್ರೆ ಇದನ್ನ ನಾನು ಮಷೀನಲ್ಲಿ ಹಾಕಿ ಕಬ್ಬಿನ ಹಾಲು ಮಾಡಿದ್ರೆ ಆ ಹಾಲು ಹೆಂಗಿರುತ್ತೆ ಗೊತ್ತಾ? ಆ ಹಾಲನ್ನು ಕುಡಿದು ಹೆಂಗಿರುತ್ತೆ ಗೊತ್ತಾ? ನೀನು ಡೆಸ್ಟಿನಿಯನ್ನ ಚೇಂಜ್ ಮಾಡಕ್ಕೆ ಆಗಲ್ಲ, ಆದರೆ ಇವತ್ತು ನಿನಗೆ ಏನೇನ್ ಆಗ್ತಾ ಇದೆ ವಿಧಿ, ಡೆಸ್ಟಿನಿ, ಅದನ್ನೆಲ್ಲ ಕ್ರಿಯೇಟ್ ಮಾಡಿರೋದೇ ನೀನು. ಹೆಂಗೆ ಆ ಒಂದು ಆಗ್ಲಿ ಆಗ್ಲಿ ಅಂತ ಮನಸ್ಸಿನಲ್ಲಿ ಜಾಗೃತವಾಗಿ ಅಥವಾ ಸುಪ್ತಾವಸ್ಥೆಯಲ್ಲಿ, ಕಾನ್ಶಿಯಸ್ಲಿ ಅಥವಾ ಅನ್ಕಾನ್ಶಿಯಸ್ಲಿ ಆ ಥರ ನೀನು ಅನ್ಕೊಂಡು ಅನ್ಕೊಂಡು ಹಂಗೆ ಕ್ರಿಯೇಟ್ ಮಾಡಿದ್ಯಾ. ಇವತ್ತು ಕ್ರಿಯೇಟ್ ಮಾಡಿದ ರಿಯಾಲಿಟಿಗೆ ನೀನು ಡೆಸ್ಟಿನಿ ಅಂತ ಕರೀತಾ ಇದೀಯಾ ಅಂತ ಹೇಳಿ. ಇದು ಈ ಕಬ್ಬಿನ ಹಾಲು, ಈ ಈ ಒಂದು ಪ್ಯಾರಾಗ್ರಾಫ್ ಕಬ್ಬು ಅಂದ್ರೆ ಇದು ಈ ಈಗ ಏನ್ ಹೇಳಿದ್ನಲ್ಲ ಇದು ಕಬ್ಬಿನ ಹಾಲು ಅಂದ್ರೆ ಇದರ ಸಾರ ಅಂತ. ಸೊ ಈ ಒಂದು ಕಾನ್ಸೆಪ್ಟ್ ಅನ್ನು ತಿಳ್ಕೊಂಡ್ಮೇಲೆ ನೆಕ್ಸ್ಟ್ ಪ್ಯಾರಾಗ್ರಾಫ್ ಅಲ್ಲಿ ಅವರು ಈ ತರ ಹೇಳ್ತಾ ಹೋಗ್ತಾರೆ. ಈ ನೋಡು, ಕೆಲವೊಬ್ಬರು ಜನ ಯಾ ಯಾವುದೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಬ್ಯುಸಿ ಆಗಿದ್ದಾರೆ, ಫೋಟೋ ತೆಕ್ಕೊಡೋದ್ರಲ್ಲಿ ಏನೋ ಫುಲ್ ಒಂಥರ ಮೊಬೈಲ್ ಇಟ್ಕೊಂಡ್ಬಿಟ್ಟು ಏನೋ ಮಾಡ್ತಿದ್ದಾರೆ ಕೆಲವು ಜನ, ಹೇಳ್ತಾ ಹೋಗ್ತಾರೆ. ನಮ್ಮಲ್ಲಿ ಪ್ರತಿಯೊಬ್ಬರು ಕಲ್ಪನೆಗಳ ಸಮುದ್ರಕ್ಕೆ ಒಳಪಟ್ಟಿರ್ತಾರೆ. ನಾವು ಸಿ ಆಫ್ ಇಮ್ಯಾಜಿನೇಷನ್, ಕಲ್ಪನೆಗಳ ಸಾಗರದಲ್ಲಿ ನಾವು ತೇಲ್ತಾ ಇದ್ದೀವಿ. ಇದು ಬರೀ ಪ್ರಪಂಚ ಅಲ್ಲ, ಕಲ್ಪನೆಗಳ ಪ್ರಪಂಚ, ಇಮ್ಯಾಜಿನೇಷನ್. ಒಬ್ರು ನನ್ನ ಜೀವನ ಹಂಗಿರ್ಲಿ ಅಂತ ಇಮ್ಯಾಜಿನ್ ಮಾಡಿರ್ತಾನೆ, ಈ ಅನ್ಕಾನ್ಶಿಯಸ್ಲಿ ಕಾನ್ಶಿಯಸ್ಲಿ. ಈ ನಾವು ಪ್ರತಿ ಸಲ ಇಮ್ಯಾಜಿನ್ ಮಾಡುವಾಗ, ಏ ನಾನು ನನಗೆ law of attraction ಅಂದ್ರೆ ಗೊತ್ತಿಲ್ಲ, ನಾನು ರಾತ್ರಿ ಹೊತ್ತು ಹಿಂಗೆಲ್ಲ ಮಾಡಲ್ಲ, ಆದ್ರೂ ಅದು ಹೆಂಗ್ ಮಾಡಿರ್ತೀನಿ ಅಂತ ಕ್ವಶನ್ ಬಂದಿರುತ್ತೆ. ಇದೆಲ್ಲ ನೀವು ಕಾನ್ಶಿಯಸ್ಲಿ ಮಾಡೋದು ಬೇಕಿಲ್ಲ, ಹುಟ್ಟಿದಾಗಿಂದ ಅನ್ಕಾನ್ಶಿಯಸ್ಲಿ ಸಬ್ ಕಾನ್ಶಿಯಸ್ಲಿ ಮಾಡ್ತಾ ಇರ್ತೀವಿ. ಕಲ್ಪನೆಗಳ ಸಮುದ್ರದಲ್ಲಿ ಒಳ ಒಳಪಟ್ಬಿಟ್ಟಿರ್ತೀವಿ. ರೇಡಿಯೋವನ್ನು ಕೇಳ್ತೀವಿ, ದೂರದರ್ಶನದಲ್ಲಿ ಸುದ್ದಿಯನ್ನು ವೀಕ್ಷಿಸ್ತೀವಿ, ಗಾಸಿಪ್ಗಳನ್ನು ಕೇಳ್ತೀವಿ, ಸೋಷಿಯಲ್ ಮೀಡಿಯಾಗಳನ್ನು ನೋಡ್ತೀವಿ. ಅಂದ್ರೆ ನಾವು ಗಮನಿಸುವುದು ಭಾವನೆಯನ್ನು ಕರೆದರೆ ನಾವು ಅದನ್ನ ನಾವು ಏನನ್ನ ಅಬ್ಸರ್ವ್ ಮಾಡ್ತೀವೋ ಅದನ್ನ ಡ್ರಾ ಮಾಡ್ತೀವಿ ಅಂತ. ಅಂದ್ರೆ ಏನ್ ಅಬ್ಸರ್ವ್ ಮಾಡ್ತೀವಿ ಸೋಷಿಯಲ್ ಮೀಡಿಯಾಗಳಲ್ಲಿ ತೋರ್ಸಕ್ ತೋರ್ಸಕ್ಕಂಥದ್ದು, ಆ ಗಾಸಿಪ್, ಒಬ್ಬರ ಬಗ್ಗೆ ಮಾತಾಡ್ತಕ್ಕಂಥ ದೂರದರ್ಶನ, ಇದೆಲ್ಲ ನಾವು ಬೀಜವನ್ನು ನೆಟ್ಟಂಗೆ ಅವೆಲ್ಲ ಒಂದು ಮೊಳಕೆ ಮೊಳಕೆ ಒಡೆಯುತ್ತೆ. ಅದು ಭವಿಷ್ಯದಲ್ಲಿ ಸಮಯದಲ್ಲಿ ಮೊಳಕೆ ಹೊಡಿತಾ ಬರುತ್ತೆ. ಆ ಆಲೋಚನೆಗಳು ಯಾವತ್ತೂ ಹಿಂದೆ ಸರಿಯೋದಿಲ್ಲ. ಅವು ನಾವು ಏನನ್ನ ಮೊಳಕೆ ಹಾಕಿರ್ತೀವಿ ಅದು ಮತ್ತೆ ಹೋಗೋದಿಲ್ಲ. ಅವು ನಮ್ಮನ್ನು ಎದುರಿಸಲು ಭವಿಷ್ಯದಲ್ಲಿ ಮುಂದುವರಿತವೆ ಆಕ್ಚುಲಿ ಅಂತ. ಅಂದ್ರೆ ಇಲ್ಲಿ ಎಷ್ಟು ಡೇಂಜರಸ್ ಅಂತ ಹೇಳಿ ಲೈಕ್ ಇಂಡೈರೆಕ್ಟ್ಲಿ ನಾವು ತಿಳ್ಕೊಬೋದು. ಸೋಷಿಯಲ್ ಮೀಡಿಯಾ ನಮ್ಮನ್ನ ಪ್ರೋಗ್ರಾಮ್ ಮಾಡುತ್ತೆ. ಒಬ್ಬರ ಲೈಫನ್ನು ನೀವು ನೋಡಿ, ನೀವು ಅದನ್ನ ಅವ್ರ ಲೈಫ್ ಹಿಂಗೆ ಅಂತ ಒಂದು ಬೀಜವನ್ನ ಭಾವನೆ, ಅಂದ್ರೆ ಆ ಒಂದು ಭಾವನೆಯ ಬೀಜವನ್ನ ಹಾಕ್ತೇವೆ, ಒಬ್ರು ಹಿಂಗಿದ್ದಾರೆ ಅಂತ. ಪ್ರತಿ ಸಲ ಅವ್ರು ಹಾಕೋ ಪಿಕ್ಸು ವಿಡಿಯೋಸ್ ಎಲ್ಲ ನೋಡ್ಬಿಟ್ಟು, ಓ ಅವ್ರು ಹಂಗ್ ಬದುಕ್ತಿದ್ದಾರೆ, ಅವ್ರು ಕೋಟ್ಯಾಧಿಪತಿ ಆಗಿರ್ತಿದ್ದಾರೆ, ಅವರು ಒಂಥರ ಎಂಜಾಯ್ ಮಾಡ್ತಿದ್ದಾರೆ ಅಂತ ಹೇಳಿ ಇಂಡೈರೆಕ್ಟ್ಲಿ ಮನಸ್ಸು ಕಂಪೇರ್ ಮಾಡಕ್ ಸ್ಟಾರ್ಟ್ ಮಾಡ್ಬಿಡುತ್ತೆ ಒಬ್ರಿಗೆ. ಇವೆಲ್ಲ ಯಾರು ಮಾಡಿದ್ದು? ನೀವು ಅಬ್ಸರ್ವ್ ಮಾಡ್ತಿರಲ್ಲ, ಗಮನಿಸುವುದು ಈ ಒಂದು ಸೋಷಿಯಲ್ ಮೀಡಿಯಾದಿಂದ ಇನ್ಫ್ಲೂಯೆನ್ಸ್ ಆಗಿರ್ತೀವಲ್ಲ, ಆದ್ದರಿಂದ ಆದ್ದರಿಂದ ನಾವು ನಮ್ಮ ಏನೇ ಅವಿವೇಕ ಇರಲಿ, ನಮ್ಮ ಒಂದು ಬುದ್ಧಿವಂತಿಕೆ ಇರಲಿ, ಅದೆಲ್ಲ ನಾವು ಒಂದು ಒಂದಾನು ಕಾಲ ಒಂದಾನೊಂದು ಕಾಲದಲ್ಲಿ ನೆಟ್ಟಿರ್ತಕ್ಕಂಥ ಬೀಜ, ಆಲೋಚನೆ ಅನ್ನೋ ಬೀಜ, ಅದು ಯಾಕೆ ನನ್ನ ಭವಿಷ್ಯ ಇವತ್ತು ಹಿಂಗಿದೆ ಅಂತೇಳಿ ಕಂಪೇರ್ ಮಾಡ್ಕೊಂತೀವಲ್ಲ, ಇವತ್ತು ನಾನು ಯಾಕೆ ಒಬ್ರ ಥರ ಇಲ್ಲ ಅಂತ ಕಂಪೇರ್ ಮಾಡ್ಕೊಂತೀವಲ್ಲ, ಯಾಕೆ ಅಂತಂದ್ರೆ ನೀನು ಈ ಥರ ಇನ್ಫ್ಲುಯೆನ್ಸ್ ಆಗಿ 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 ನಿನ್ನ ಒಳತನದಿಂದ ಹೆಂಗೆ ರಿಯಾಲಿಟಿ ಚೇಂಜ್ ಮಾಡ್ಕೊ ಚೇಂಜ್ ಮಾಡ್ಬೋದು ಅಂತ ಅರಿದೆ ಈ ಥರ ಇನ್ಫ್ಲುಯೆನ್ಸ್ ಆಗಿದೆ ಅಂತ. ಈ ಥರ ಮೀಡಿಯಾಗಳಿಂದ, ಬರೀ ಸೋಷಿಯಲ್ ಮೀಡಿಯಾ ಅಂತಲ್ಲ, ಏನೋ ಒಂದು ವ್ಯಕ್ತಿಗಳು ಇರಲಿ, ಅವ್ರು ಮಾತಾಡೋದಿರಲಿ, ಗಾಸಿಪ್ ಇರಲಿ, ಏನೋ ಒಂದು ವಿಷಯಗಳನ್ನು ಇರಲಿ. ಸೊ ಆದ್ದರಿಂದ ಸೊಲ್ಯೂಷನ್ ಏನು ಅಂತ ಅವ್ರು ಮಾತಾಡುವಾಗ, ನಮ್ಮ ದಿನದ ಕೊನೆಯಲ್ಲಿ ಅಂದರೆ ನಾವು ಮಲಗುವಾಗ ನಾವು ಯೋಗ್ಯವಾದ ಕಲ್ಪನೆಯನ್ನು ಮಾಡ್ಕೋಬೇಕು. ನಮಗೆ ಏನು ಡಿಸರ್ವ್ ಇದೀವಿ ಅದನ್ನು ನಾವು ಚೇಂಜ್ ಮಾಡ್ತಾ ಹೋಗ್ಬೇಕು. ಯಾಕಂದ್ರೆ ನಿದ್ದೆ ಅನ್ನೋದು ಒಂದು ಸಾಮಾನ್ಯ ಒಂದು ರೆಸ್ಟ್ ತಗೊಳ್ಳೋದಂತ ಅನ್ಕೊಂಡಿರ್ತೀವಿ, ಬಟ್ ನಿದ್ದೆ ಅನ್ನೋದು ಒಂದು ಸಬ್ ಕಾನ್ಷಿಯಸ್ಗೆ ಎಂಟರ್ ಆಗ್ತಕ್ಕಂಥ ಒಂದು ವಿಚಿತ್ರವಾದ ಜಾಗ ಅಂತ. ನೀವು ಬಯಸಿದ ಎಲ್ಲವನ್ನೂ ಸಾಧಿಸಿದ ಮತ್ತು ಸಂತೋಷದ ತೃಪ್ತಿಯನ್ನು ಅನುಭವಿಸಿದಿರಿ ಅಂತ ಅಂತ ಇಮ್ಯಾಜಿನ್ ಮಾಡ್ತಾ ಮಾಡ್ತಾ ಹೋಗ್ಬೇಕು ಮಲಗುವಾಗ. ಪರಿಸ್ಥಿತಿ ಇದ್ದರೆ ನಿಮಗೆ ಕಾಳಜಿಯ ದಿನದಲ್ಲಿ ನೀವು ಎದುರಿಸುತ್ತೀನಿ ಎಂದು ಕೆಲವು ಕ್ಷಣಗಳನ್ನು ಊಹಿಸಿ ನೀವು ಅನುಭವಿಸಲು ಬಯಸುವ ಫಲಿ ಫಲಿತಾಂಶವನ್ನು ಊಹಿಸಬೇಕು. ಅಂದ್ರೆ ಇನ್ನು ಕೆಲವೊಂದು ದಿನಗಳಲ್ಲಿ ಇವತ್ತು ಏನು ನಿದ್ದೆ ಮಾಡುವಾಗ ನಾನು ಇಮ್ಯಾಜಿನ್ ಮಾಡ್ತಿದ್ದೀನಿ, ಈ ತರ ಘಟನೆ ಆಗೇ ಆಗುತ್ತೆ ಅಂತ ಆ ಒಂದು ಆಂಟಿಸಿಪೇಷನ್ ಅಲ್ಲಿ ಇರಬೇಕು. ಅದನ್ನ ಎದುರಿಸ್ ಎದುರಿಸ್ತೀನಿ ಅಂತೇಳಿ ಅದನ್ನ ನಾವು ಆ ಒಂದು ತಡವಡಿಕೆಯನ್ನು ಮಾಡ್ತಾ ಇರಬೇಕು. ಈ ಕಾಲ್ಪನಿಕ ಚಟುವಟಿಕೆಗಳು ಈಗ ಭವಿಷ್ಯದಲ್ಲಿ ಮುನ್ನಡೆಯುತ್ತವೆ. ಅಂದ್ರೆ ಈ ತರ ನಾವು ಇಮ್ಯಾಜಿನ್ ಮಾಡ್ತೀವಲ್ಲ, ಇವಾಗ ಹೆಂಗೆ ಸೋಷಿಯಲ್ ಮೀಡಿಯಾ ಅಂತ ಒಂದು ಯಾವುದೋ ಇನ್ಫ್ಲುಯೆನ್ಸ್ ಆಗ್ಬಿಟ್ಟು ಅದನ್ನು ಅದೊಂದು ಬೀಜ ನೆಟ್ಬಿಟ್ಟು ಆ ಒಂದು ಬೀಜ ಮುಂದೆ ಮೊಳಕೆ ಹೊಡೆದಾಗ ಭವಿಷ್ಯದಲ್ಲಿ ಕ್ವಶನ್ ಮಾಡ್ತೀವಿ, ನಮ್ಮ ಲೈಫ್ ಯಾಕೆ ಹಿಂಗಾಯ್ತು ಅಂತ. ಅದೇ ತರ ರಿವರ್ಸ್ ಇಂಜಿನಿಯರಿಂಗ್ ಮಾಡ್ಬೇಕು ಇದನ್ನ. ಅವನ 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 ಮೆಡಿಸಿನ್ ಟೇಸ್ಟ್ ಅವನಿಗೆ ಕೊಡೋಣ, ಅವಳ ಮೆಡಿಸಿನ್ ಟೇಸ್ಟ್ ಅವನಿಗೆ ಅವಳಿಗೆ ತೋರ್ಸೋಣ ಸ್ವಲ್ಪ ಅಂತ ಹೇಳ್ತಾರಲ್ಲ, ಯಾರು ಕಳ್ಳ ಕಳ್ಳರಿದಾರೋ ಅವ್ರಿಗೆ ಅವ್ರ ಅವ್ರದಲ್ಲೇ ಅವ್ರಿಗೆ ಸ್ವಲ್ಪ ಏನು ಅಂತ ತೋರ್ಸೋಣ ಅಂತ. ಅದನ್ನೇ ಈ ತರ ನಾವು ರಿವರ್ಸ್ ಇಂಜಿನಿಯರಿಂಗ್ ಮಾಡ್ಬೇಕು. ಏನು ನಾವು ಯಾವ ತರ ಇನ್ಫ್ಲುಯೆನ್ಸ್ ಆಗ್ಬೇಕು ಅಂತಂದ್ರೆ, ಏನು ಬೇಕೋ ಅದ್ರ ಬಗ್ಗೆ, ಯಾವ್ದು ಸಂತೋಷ ಕೊಡುತ್ತೋ ಅದ್ರ ಬಗ್ಗೆ, ಯಾವ್ದು ತೃಪ್ತಿ ಕೊಡುತ್ತೋ ಅದ್ರ ಬಗ್ಗೆ ಆ ಒಂದು ಮೂಡಲ್ಲಿ ನಿದ್ದೆಗೆ ಹೋಗ್ಬೇಕೇ ಹೊರತು ಯಾವ್ದಾದ್ರು ಯಾರ್ಯಾರ್ದೋ ನೋಡ್ಬಿಟ್ಟು ಯಾವ್ದಾದ್ರು ಸೋಷಿಯಲ್ ಮೀಡಿಯಾದಿಂದ ಇನ್ಫ್ಲುಯೆನ್ಸ್ ಆಗ್ಬಿಟ್ಟು ಆ ಒಂದು ಮೂಡಲ್ಲಿ ಹೋಗೋದಲ್ಲ. ಯಾಕೆ ಅಂತಂದ್ರೆ ಈ ತರ ಹೋಗೋದು, ಈ ತರ ಕಾಲ್ಪನಿಕ ಚಟುವಟಿಕೆ ಮಾಡ್ತೀವಲ್ಲ ಮಲಗುವಾಗ, ಇದು ಬುದ್ಧಿವಂತಿಕೆ ಬುದ್ಧಿವಂತಿಕೆಯಿಂದ ನೆಟ್ಟ ಬೀಜ ಇದು. ಇದು ಮತ್ತೆ ನಮ್ಮ ಭವಿಷ್ಯದಲ್ಲಿ ಬರುತ್ತೆ ಅಂತ ಹೇಳಿ ಈ ಒಂದು ನಿದ್ದೆಯ ಒಂದು ಇಂಪಾರ್ಟೆನ್ಸ್ ಏನು, ನಿದ್ದೆ ಮಾಡುವಾಗ ಯಾಕೆ subconscious mind ಆಕ್ಟಿವ್ ಇರುತ್ತೆ, ಮತ್ತೆ ಅದು ಹೆಂಗೆ ನಮ್ಮ ಫ್ರೀ will ಮತ್ತೆ ಡೆಸ್ಟಿನಿಯನ್ನ ನಿದ್ದೆ ಡಿಸೈಡ್ ಮಾಡುತ್ತೆ ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಂಡ್ವಿ. ಮತ್ತು ಕನ್ಕ್ಲೂಷನ್ ಅಲ್ಲಿ ನಾನು ಏನ್ ಹೇಳ್ತಿದ್ದೀನಿ ಅಂತಂದ್ರೆ, ದಿನ ರಾತ್ರಿ ನಾನು ನಿದ್ದೆಗೆ ಜಾರುವಾಗ ಅದು ಬರೀ ಒಂದು ಕೆಲಸ ಅಲ್ಲ ಅಂತ ನಾನು ತಿಳ್ಕೊಂತೀನಿ. ಯಾಕೆ ಹಂಗೆ ತಿಳ್ಕೊಂತೀನಿ ಅಂದ್ರೆ, ಅದು ನನ್ನ ಒಳಗಿನ ಪ್ರೇಮಿಯ ಆ ಒಂದು ಆಗಮನಕ್ಕೋಸ್ಕರ ನಾನು ಕಾಯ್ತಾ ಇದ್ದೀನಿ ಅಂತ ನಾನು ಭಾವಿಸ್ತೀನಿ. ಈ ಒಂದು ಭಾವನೆ ನನ್ನ ಭವಿಷ್ಯ ಅನ್ನೋ ಮಗು, ಅದು ಹೆಂಗೆ ನಾ ಹೇಳಿದೆ, ಗಂಡು ಅನ್ನೋ ಕಾನ್ಶಿಯಸ್ ಮನಸ್ಸು, ಹೆಣ್ಣು ಅನ್ನೋ subconscious ಮನಸ್ಸು ಬಂದು ಆ ಹೆಣ್ಣು ಗಂಡನ ಹೆಂಗ್ ಚೇಂಜ್ ಮಾಡ್ತಾಳೋ, ಅಂದ್ರೆ subconscious ಹೆಂಗೆ ಫುಲ್ ರೂಲ್ ಮಾಡ್ಬಿಡುತ್ತೆ ಆ ಒಂದು ಗಂಡನ್ನ, ಆ ಒಂದು ಒಂದಾದಾಗ ನನ್ನ ಭವಿಷ್ಯ ಅನ್ನೋ ಒಂದು ಮಗು, ಅಂದ್ರೆ ನನ್ನ ಕನಸು, ನನ್ನ ಮ್ಯಾನಿಫೆಸ್ಟೇಷನ್ ಅನ್ನೋ ಮಗು ಇರುವಿಕೆ ನನ್ನ ಫೀಲಿಂಗ್ ಕೊಡುತ್ತೆ ಆ ಒಂದು ಭಾವನೆ. ಆ ಒಂದು ಫೀಲಿಂಗಲ್ಲಿ ನಾನು ದೃಢವಾದ ನಂಬಿಕೆ ಇಡ್ತೀನಿ, ಆ ಒಂದು ಮಗು ನಿಜವಾಗ್ಲೂ ಇದೆ ಅಂತ ಹೇಳಿ ನಾನು ಭಾವಿಸ್ತೀನಿ. ಯಾಕೆ ಭಾವಿಸ್ತೀನಿ? ಉಪಪ್ರಜ್ಞೆ ಅನ್ನೋದು ಯಾವತ್ತಿಗೂ ನಿದ್ರಿಸಲ್ಲ. ನಾವು ಮಲ್ಕೊಳ್ಳೋದು ಕಾನ್ಷಿಯಸ್ ಮನಸ್ಸು, ಸಬ್ ಕಾನ್ಷಿಯಸ್ ಮನಸ್ಸು ಯಾವಾಗಲೂ ಆಕ್ಟಿವ್ ಇರುತ್ತೆ. ನಿದ್ರೆಯ ಪ್ರಜ್ಞೆಯ ಬಾಗಿಲು ಎಚ್ಚರಗೊಳ್ಳು ಎಚ್ಚರಗೊಳ್ಳುವ ಮನಸ್ಸು ಸೃಜನಾತ್ಮಕವಾಗಿ ಉಪಪ್ರಜ್ಞೆಗೆ ಸೇರಿಕೊಳ್ಳುತ್ತೆ. ಅಂದ್ರೆ ನಮ್ಮ ಇಂಟ್ಯೂಷನ್ನಿಂದ ನಾವು ಏನೇನನ್ನ ಯೋಚನೆ ಮಾಡ್ತೀವಿ ಮಲಗುವಾಗ ಅದು ಡೈರೆಕ್ಟ್ಲಿ ಹೋಗೋದು ಸಬ್ಕಾನ್ಷಿಯಸ್ ಮನಸ್ಸಿಗೆ. ಆಮೇಲೆ ನಿದ್ರೆಯಲ್ಲಿ ಮನುಷ್ಯನು ತನ್ನ ಕಲ್ಪನೆಯೊಂದಿಗೆ ಉಪಪ್ರಜ್ಞೆಯನ್ನು ಪ್ರಭಾವಿಸುತ್ತಾನೆ ಅನ್ನೋದನ್ನ ಅರಿತೀನಿ. ನೀನು ಇನ್ಫ್ಲೂಯೆನ್ಸ್ ಮಾಡಬೇಕು ಅಂದ್ರೆ, ಅಂದ್ರೆ ಪ್ರಭಾವ ಮಾಡಬೇಕು ಅಂದ್ರೆ ಉಪಪ್ರಜ್ಞೆಗೆ ಅವನು ಕಲ್ಪನೆ ಅಂದ್ರೆ ಇಮ್ಯಾಜಿನೇಷನ್ನಲ್ಲಿ ಅವನು ಅದನ್ನ ಪ್ರಭಾವ ಮಾಡ್ತಾನೆ. ಮತ್ತು ಅದಕ್ಕೆ ದಾರಿಯೇ, ಅದಕ್ಕೊಂದು ಗೇಟ್ವೇ ಅಥವಾ ಅದಕ್ಕೊಂದು ಹೆಬ್ಬಾಗಿಲೇ ನಿದ್ದೆ ಅಂತ ಹೇಳಿ ನಾನು ಅರಿತೀನಿ ಅಂತ ಹೇಳಿ ಆ, ಈ ಒಂದು ವಿಡಿಯೋದಲ್ಲಿ ನಾನು ಹೇಳ್ತಾ ಇದ್ದೀನಿ. ವಂದನೆಗಳೊಂದಿಗೆ. ನಿಮಗೆ ಇದೇ ತರಹದ ಇಮ್ಯಾಜಿನೇಷನ್ ಅಥವಾ ಮನಸ್ಸಿನ ವಿಷಯಗಳು, ಫಿಲಾಸಫಿಕಲ್ ವಿಷಯಗಳು, ವಿಜ್ಞಾನದ ವಿಷಯಗಳು ಇಷ್ಟ ಆದಲ್ಲಿ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.